Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಹಿಂದೂಗಳ ಮಹಾಸಂಗಮವಾಗಿದೆ. ಭಾರತ ಮಾತ್ರವಲ್ಲದೆ ವಿಶ್ವದ ನಾನಾ ಮೂಲೆಗಳಿಂದಲೂ ಕೋಟ್ಯಾಂತರ ಮಂದಿ ಪ್ರಯಾಗ್ರಾಜ್ಗೆ ಹರಿದು ಬರುತ್ತಿದ್ದಾರೆ. ನಲವತ್ತು ಕೋಟಿಗೂ ಅಧಿಕ ಮಂದಿ ಈಗಾಗಲೇ ಪುಣ್ಯ ಸ್ನಾನದಲ್ಲಿ ಮಿಂದೆದ್ದಿದ್ದಾರೆ. ಇಂತಹ ಹೊತ್ತಲ್ಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿರುವ ಹೇಳಿಕೆ ಭಾರತೀಯರನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಅಮೆರಿಕ ಭಾರತವನ್ನ ಒಡೆಯಲು ಎಂತಹ ಸಂಚು ರೂಪಿಸಿದೆ ಅನ್ನೋ ಕಂಪ್ಲೀಟ್ ಸ್ಟೋರಿಯನ್ನ ಹೇಳ್ತೇವೆ. ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವು ಹಿಂದುತ್ವದ ಪೋಷಕರಾಗಿದ್ದರೆ ನಮ್ಮ ವಾಹಿನಿಯ ಎಲ್ಲ ವಿಡಿಯೋಗಳನ್ನು ಮರೆಯದೆ ನೋಡಿ. ಅದಕ್ಕಾಗಿ ನಮ್ಮ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. ಡೀಪ್ ಸ್ಟೇಟ್ಸ್ ಕುರಿತು ಅಖಂಡ ಭಾರತ ವಾಹಿನಿ ಈಗಾಗಲೇ ಸರಣಿ ವಿಡಿಯೋಗಳನ್ನು ಬಿತ್ತರಿಸಿದೆ. ಡೀಪ್ ಸ್ಟೇಟ್ಸ್ ಮೂಲಕ ಅಮೆರಿಕ ವಿಶ್ವದಾದ್ಯಂತ ನಡೆಸುತ್ತಿರುವ ಹುನ್ನಾರ ಎಂತಹದ್ದು, ಅಮೆರಿಕ ನೆರವಿನ ನೆಪದಲ್ಲಿ ಮಾಡ್ತಿರೋದಾದ್ರೂ ಏನು, ಶ್ರೀಲಂಕಾ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಲ್ಲಿ ನಡೆಸಿರುವ ಕುತಂತ್ರ ಎಂತಹದ್ದು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೇವೆ. ಆದ್ರೀಗ ಅಮೆರಿಕ ಭಾರತವನ್ನ ಒಡೆಯಲು ಮಹಾನ್ ಸಂಚು ರೂಪಿಸಿದೆ ಅನ್ನೋದು ಬಯಲಾಗಿದೆ. ಸ್ವತಃ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಕುರಿತು ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಮೆರಿಕ ತನ್ನಲ್ಲಿರುವ ಹಣಬಲದಿಂದಲೇ ವಿಶ್ವದ ಹಲವು ರಾಷ್ಟ್ರಗಳನ್ನು ಬುಗುರಿ ಆಡಿಸಿದಂತೆ ಆಡಿಸ್ತಾ ಇದೆ. ಯುಎಸ್ ಏಡ್ ಹೆಸರಲ್ಲಿ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ವಿಶ್ವದ ಹಲವು ರಾಷ್ಟ್ರಗಳಿಗೆ ಆರ್ಥಿಕ ನೆರವಿನ ನೆಪದಲ್ಲಿ ನೀಡಿದೆ. ಆದರೆ ಅಮೆರಿಕ ಈ ನೆರವು ನೀಡುತ್ತಿರುವುದು ವಿಶ್ವದಲ್ಲಿನ ಬಡ ರಾಷ್ಟ್ರಗಳ ಉದ್ಧಾರಕ್ಕಲ್ಲ. ಅದರಲ್ಲೂ ಆರ್ಥಿಕ ನೆರವಿನ ಹೆಸರಲ್ಲಿ ಭಾರತವನ್ನು ಒಡೆಯಲು ಅಮೆರಿಕ ಕುತಂತ್ರವನ್ನು ನಡೆಸಿತ್ತು ಅನ್ನೋದು ಇದೀಗ ಬಯಲಾಗಿದೆ. ಇತ್ತೀಚೆಗಷ್ಟೇ ಬಾಂಗ್ಲಾದೇಶದಲ್ಲಿ ಪ್ರಧಾನಿ ಶೇಖ್ ಹಸೀನಾ ವಿರುದ್ಧ ದಂಗೆಯೊಂದು ನಡೆದಿತ್ತು. ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಬೆಚ್ಚಿ ಬಿದ್ದ ಪ್ರಧಾನಿ ಶೇಖ್ ಹಸೀನಾ ಬಾಂಗ್ಲಾದೇಶ ತೊರೆದು ಭಾರತದಲ್ಲಿ ಆಶ್ರಯವನ್ನ ಕಂಡುಕೊಂಡಿದ್ರು. ಬಾಂಗ್ಲಾದೇಶದಲ್ಲಿ ಮೊಹಮ್ಮದ್ ಯೂನಸ್ ಪ್ರಧಾನಿ ಆಗಿ ನೇಮಕವಾಗುತ್ತಲೇ ಶಾಂತಿ ನೆಲೆಯಾಗಿತ್ತು. ಆದರೆ ಬಾಂಗ್ಲಾ ಗಲಭೆಯ ಹಿಂದೆ ಕೆಲಸ ಮಾಡಿದ್ದು ಇದೇ ಅಮೆರಿಕ ಅನ್ನೋದನ್ನ ನಂಬಲೇಬೇಕು. ಬಡ ಬಾಂಗ್ಲಾದೇಶಕ್ಕೆ ಅಮೆರಿಕ ವರ್ಷಂಪ್ರತಿ ಸಾವಿರಾರು ಕೋಟಿ ರೂಪಾಯಿ ಆರ್ಥಿಕ ನೆರವನ್ನು ನೀಡ್ತಾ ಇದೆ. ಕನಿಕರದ ದೃಷ್ಟಿಯಿಂದ ಅಮೆರಿಕ ಈ ಸಹಾಯವನ್ನ ಮಾಡುತ್ತಿಲ್ಲ. ಬದಲಾಗಿ ವಿಶ್ವವನ್ನೇ ತನ್ನ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳಬೇಕು ಅನ್ನೋ ಕೆಟ್ಟ ಉದ್ದೇಶದಿಂದಷ್ಟೇ. ಅಮೆರಿಕ ಬಾಂಗ್ಲಾದೇಶದಲ್ಲಿ ತನ್ನ ಸೇನಾ ನೆಲೆಯನ್ನ ಆರಂಭಿಸುವುದಕ್ಕೆ ಪ್ಲಾನ್ ರೂಪಿಸಿತ್ತು. ಆದರೆ ಬಾಂಗ್ಲಾದೇಶದ ಅಂದಿನ ಪ್ರಧಾನಿ ಆಗಿದ್ದ ಶೇಖ್ ಹಸೀನಾ ಅಮೆರಿಕದ ಪ್ರಸ್ತಾಪಕ್ಕೆ ಅವಕಾಶವನ್ನು ನೀಡಲಿಲ್ಲ.
ಶತಾಯಗತಾಯ ತನ್ನ ಕಾರ್ಯ ಸಾಧನೆಗಾಗಿ ಅಮೆರಿಕ ಬಾಂಗ್ಲಾದೇಶದಲ್ಲಿ ದಂಗೆಯ ಕಿಡಿಯನ್ನ ಹೊತ್ತಿಸಿತ್ತು. ತನ್ನ ಆಪ್ತನಾಗಿದ್ದ ನೊಬೆಲ್ ಪ್ರಶಸ್ತಿ ವಿಜೇತ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನಸ್ನನ್ನ ಬಾಂಗ್ಲಾದೇಶದ ಪ್ರಧಾನಿ ಮಾಡುವ ಮೂಲಕ ತನ್ನ ಕಾರ್ಯ ಸಾಧನೆಯನ್ನ ಮಾಡಿಕೊಂಡಿದೆ. ಕೇವಲ ಬಾಂಗ್ಲಾದೇಶದಲ್ಲಿ ಮಾತ್ರವಲ್ಲ, ಅಫ್ಘಾನಿಸ್ತಾನದಲ್ಲಿಯೂ ತಾಲಿಬಾನ್ ಆಡಳಿತ ಸ್ಥಾಪಿಸುವಲ್ಲೂ ಇದೇ ಅಮೆರಿಕ ಕೈವಾಡವಿದೆ. ಬಾಂಗ್ಲಾದೇಶದ ಮಾದರಿಯಲ್ಲಿಯೇ ಭಾರತದಲ್ಲಿಯೂ ಹಿಂಸಾಚಾರ, ದಂಗೆಯ ಕಿಡಿ ಹೊತ್ತಿಸುವ ಮೂಲಕ ಭಾರತದಲ್ಲಿನ ಹಿಂದೂ ಸರ್ಕಾರವನ್ನ ಕಿತ್ತೆಸೆದು ತನ್ನ ಚೇಲಗಳನ್ನ ಅಧಿಕಾರಕ್ಕೆ ತರಲು ಅಮೆರಿಕ ಹುನ್ನಾರವನ್ನು ನಡೆಸಿತ್ತು. ಇದಕ್ಕಾಗಿ ಅಮೆರಿಕ ಬರೋಬ್ಬರಿ ಐದು ಸಾವಿರ ಕೋಟಿ ರೂಪಾಯಿ ಹಣವನ್ನ ಭಾರತದಲ್ಲಿ ಹೂಡಿಕೆ ಮಾಡಿದೆ ಅನ್ನೋದು ಬಯಲಾಗಿದೆ. ಭಾರತವನ್ನ ಒಡೆಯುವ ಸಲುವಾಗಿ ಅಮೆರಿಕದ ಹಿಂದಿನ ಸರ್ಕಾರದ ಕುತಂತ್ರವನ್ನ ಡೊನಾಲ್ಡ್ ಟ್ರಂಪ್ ಬಿಚ್ಚಿಟ್ಟಿದ್ದಾರೆ. ಮಾತ್ರವಲ್ಲ, ಅಮೆರಿಕ ವಿಶ್ವದ ಹಲವು ರಾಷ್ಟ್ರಗಳಿಗೆ ಆರ್ಥಿಕ ನೆರವಿನ ಹೆಸರಿನಲ್ಲಿ ನೀಡುತ್ತಿದ್ದ ಹಣದಿಂದ ಎಂತಹ ಕೃತ್ಯವನ್ನ ಎಸಗುತ್ತಿತ್ತು ಅನ್ನೋದನ್ನ ಬಯಲು ಮಾಡಿದ್ದಾರೆ. ಜಾರ್ಜ್ ಸೋರಸ್ ಸದ್ಯ ಈ ಹೆಸರನ್ನ ಕೇಳದವರೇ ಬಹುತೇಕ ವಿರಳ. ಈ ಹಿಂದೆ ತನ್ನ ಚಾಣಾಕ್ಷತೆಯಿಂದ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅನ್ನ ದಿವಾಳಿ ಮಾಡಿದ್ದು ಕೂಡ ಇದೇ ಜಾರ್ಜ್ ಸೋರಸ್. ಇಂದು ವಿಶ್ವವನ್ನೇ ಅಂಗೈಯಲ್ಲಿ ಆಡಿಸುವಷ್ಟು ತಾಕತ್ತು ಹೊಂದಿರುವ ಜಾರ್ಜ್ ಸೋರಸ್ ಹೇಳಿಕೊಳ್ಳುವಷ್ಟು ಶ್ರೀಮಂತನಲ್ಲ. ತನ್ನ ಚಾಣಾಕ್ಷತೆಯಿಂದಲೇ ಬ್ಯಾಂಕ್ ಆಫ್ ಇಂಗ್ಲೆಂಡ್ ದಿವಾಳಿ ಮಾಡುವ ಮೂಲಕ ಗಳಿಸಿದ್ದು ಬರೋಬ್ಬರಿ ಒಂದು ಬಿಲಿಯನ್ ಡಾಲರ್, ಅಂದರೆ ಸರಾಸರಿ ಎಂಟು ಸಾವಿರ ಕೋಟಿ ರೂಪಾಯಿ. ಇದೇ ಹಣದ ಜೊತೆಗೆ ಅಮೆರಿಕ ನೆರವು ಪಡೆದು ಭಾರತ ಸೇರಿ ಹಲವು ರಾಷ್ಟ್ರಗಳನ್ನ ಕ್ರೈಸ್ತ ರಾಷ್ಟ್ರ ಮಾಡೋದು ಈತನ ಹುಚ್ಚು. ಹಿಂದೂಗಳೇ ಅಧಿಕ ಇರುವ ಭಾರತವನ್ನ ಒಡೆದು ಕ್ರೈಸ್ತ ರಾಷ್ಟ್ರವನ್ನ ಸ್ಥಾಪಿಸುವ ಸಲುವಾಗಿ ಜಾರ್ಜ್ ಸೋರಸ್ ಕುತಂತ್ರವನ್ನ ನಡೆಸುತ್ತಲೇ ಇದ್ದಾನೆ. ಓಪನ್ ಸೊಸೈಟಿ ಫೌಂಡೇಶನ್ ಸ್ಥಾಪಿಸಿಕೊಂಡಿರುವ ಜಾರ್ಜ್ ಸೋರಸ್ ಸಾಮಾಜಿಕ ಸೇವೆಯ ಹೆಸರಲ್ಲಿ ನಡೆಸುತ್ತಿರೋದು ಮತಾಂತರದ ಕೃತ್ಯ. ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಹೊಂದುವವರಿಗೆ ಈತ ಹಣಕಾಸಿನ ನೆರವು ನೀಡುತ್ತಿದ್ದಾನೆ ಅನ್ನೋ ಆರೋಪವಿದೆ. ಭಾರತ ಸೇರಿದಂತೆ ವಿಶ್ವದ ನೂರ ಐವತ್ತಕ್ಕೂ ಅಧಿಕ ದೇಶಗಳಲ್ಲಿ ಓಪನ್ ಸೊಸೈಟಿ ಫೌಂಡೇಶನ್ ಕೆಲಸ ಮಾಡುತ್ತಿದೆ. ಭಾರತದಲ್ಲಿಯೂ ಅರಾಜಕತೆಯನ್ನ ಸೃಷ್ಟಿಸೋದಕ್ಕೆ ಜಾರ್ಜ್ ಸೋರಸ್ ಹುನ್ನಾರವನ್ನು ನಡೆಸಿದ್ದ. ಮಣಿಪುರ ಗಲಭೆ, ಹರಿಯಾಣ ಚುನಾವಣೆ, ಕುಸ್ತಿಪಟುಗಳ ಪ್ರತಿಭಟನೆ ಅಷ್ಟೇ ಯಾಕೆ, ರಾಹುಲ್ ಗಾಂಧಿ ಪಾದಯಾತ್ರೆಗೆ ಕೂಡ ಓಪನ್ ಸೊಸೈಟಿ ಫೌಂಡೇಶನ್ನಿಂದ ಆರ್ಥಿಕ ನೆರವು ಹರಿದು ಬಂದಿದೆ ಅನ್ನೋ ಆರೋಪವಿದೆ. ಅಷ್ಟಕ್ಕೂ ಜಾರ್ಜ್ ಸೋರಸ್ ನಡೆಸುತ್ತಿರುವ ಓಪನ್ ಸೊಸೈಟಿ ಫೌಂಡೇಶನ್ಗೆ ಆರ್ಥಿಕ ನೆರವು ನೀಡುತ್ತಿರುವುದು ಅಮೆರಿಕ ಸರ್ಕಾರ. ವಿಶ್ವದ ಹಲವು ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡಲು ಆರಂಭಿಸಿದ್ದು ಜಾನ್ ಎಫ್ ಕೆನಡಿ. ಈತ ಕೂಡ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಈ ಯೋಜನೆಯನ್ನು ಆರಂಭಿಸಿಲ್ಲ.
ಬದಲಾಗಿ ಆರ್ಥಿಕ ನೆರವು ನೀಡುವ ಮೂಲಕ ರಾಷ್ಟ್ರಗಳನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವುದು ಅನ್ನೋದನ್ನ ಈ ಹಿಂದೆಯೇ ಕೆನಡಿ ಹೇಳಿತ್ತು. ಅದರಲ್ಲೂ ಜೋ ಬೈಡನ್ ನೇತೃತ್ವದ ಸರ್ಕಾರ ವಿಶ್ವದ ಯಾವುದೇ ರಾಷ್ಟ್ರಕ್ಕೆ ಆರ್ಥಿಕ ನೆರವು ನೀಡಬೇಕಾದರೂ ಆ ಹಣವನ್ನ ಜಾರ್ಜ್ ಸೋರಸ್ ಓಪನ್ ಸೊಸೈಟಿ ಫೌಂಡೇಶನ್ಗೆ ನೀಡಿತ್ತು. ನಂತರ ಸೋರಸ್ ಆ ಹಣವನ್ನ ಸಾಮಾಜಿಕ ಸೇವೆಯ ಹೆಸರಲ್ಲಿ ತನ್ನ ಕುತಂತ್ರಕ್ಕೆ ಬಳಕೆ ಮಾಡಿಕೊಂಡಿದ್ದ ಅನ್ನೋದನ್ನ ಬಯಲಾಗಿದೆ. ಅದ್ಯಾವಾಗ ಭಾರತದಲ್ಲಿ ಹಿಂದೂ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತೋ ಆವಾಗಲೇ ಅಮೆರಿಕದ ಕಣ್ಣು ಕೆಂಪಾಗಿತ್ತು. ನರೇಂದ್ರ ಮೋದಿ ಅವರ ಹ್ಯಾಟ್ರಿಕ್ ಗೆಲುವು ಜಾರ್ಜ್ ಸೋರಸ್ ಕಣ್ಣು ಕೆಂಪಾಗುವಂತೆ ಮಾಡಿತ್ತು. ಒಂದೊಮ್ಮೆ ಭಾರತ ವಿಶ್ವಗುರು ಆದರೆ ಅಮೆರಿಕ ಸೇರಿದಂತೆ ವಿಶ್ವದ ಹಲವು ರಾಷ್ಟ್ರಗಳು ಭಾರತವನ್ನ ಆಶ್ರಯಿಸಬೇಕಾಗುತ್ತದೆ. ಇದೇ ಕಾರಣದಿಂದಲೇ ಭಾರತವನ್ನ ಒಡೆಯಲು ಅಮೆರಿಕ ತಂತ್ರ ರೂಪಿಸಿದೆ. ಅಷ್ಟೇ ಅಲ್ಲದೆ ಭಾರತವನ್ನ ಒಡೆಯಲು ಅಮೆರಿಕ ಭಾರತದಲ್ಲಿ ಐದು ಸಾವಿರ ಕೋಟಿಗೂ ಅಧಿಕ ಹಣವನ್ನ ಹೂಡಿಕೆ ಮಾಡಿದೆ ಅನ್ನೋ ಆರೋಪವೂ ಕೂಡ ಕೇಳಿಬಂದಿದೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಂತೆಯೇ ಆರ್ಥಿಕ ನೆರವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಟ್ರಂಪ್ಗೆ ಅಮೆರಿಕ ಯಾವ ಕಾರಣಕ್ಕೆ ಓಪನ್ ಸೊಸೈಟಿ ಫೌಂಡೇಶನ್ ಮೂಲಕ ಆರ್ಥಿಕ ನೆರವನ್ನು ನೀಡುತ್ತದೆ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಇದೇ ಕಾರಣದಿಂದಲೇ ಭಾರತದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರುವ ಟ್ರಂಪ್ಗೆ ಭಾರತವನ್ನ ಒಡೆಯೋದಕ್ಕೆ ಮನಸ್ಸಿಲ್ಲ. ಇದೇ ಕಾರಣಕ್ಕೆ ಜಾರ್ಜ್ ಸೋರಸ್ಗೆ ಮೂಗುದಾರ ಹಾಕಿದ್ದು ಮಾತ್ರವಲ್ಲ, ಭಾರತ ಒಡೆಯುವ ಕಾರ್ಯವನ್ನ ಮಾಡದಂತೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಜಾರ್ಜ್ ಸೋರಸ್ ಭಾರತದಲ್ಲಿ ಅಶಾಂತಿ, ಹಿಂಸಾಚಾರ ನಡೆಸೋದಕ್ಕಾಗಿಯೇ ಆರ್ಥಿಕ ನೆರವನ್ನ ನೀಡುತ್ತಿದ್ದಾನೆ. ಅದರಲ್ಲೂ ಎಡಪಂಥೀಯ ಸಂಘಟನೆಗಳನ್ನೇ ಈತನ ಅಸ್ತ್ರವನ್ನಾಗಿಸಿಕೊಂಡಿದ್ದಾನೆ. ಅಮೆರಿಕ ಜಾರ್ಜ್ ಸೋರಸ್ ಎಷ್ಟೇ ರಣತಂತ್ರ ಹಾಕಿದ್ರೂ ಭಾರತದಲ್ಲಿ ಹಿಂದೂ ಸರ್ಕಾರವನ್ನ ಪತನಗೊಳಿಸುವುದಕ್ಕೆ ಸಾಧ್ಯವೇ ಇಲ್ಲ. ನರೇಂದ್ರ ಮೋದಿ ಬೆನ್ನಲ್ಲೇ ದೇಶದ ಚುಕ್ಕಾಣಿ ಹಿಡಿಯಲು ಸಜ್ಜಾಗಿರೋದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಹಿಂದೂ ಹುಲಿ ಎಂದೇ ಖ್ಯಾತರಾಗಿರೋ ಯೋಗಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಆಯೋಜಿಸುವ ಮೂಲಕ ವಿಶ್ವದ ಹಲವು ರಾಷ್ಟ್ರಗಳಿಗೆ ನಡುಕ ಹುಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪುಣ್ಯ ಸ್ನಾನದಲ್ಲಿ ಮುಂದೇಳುವ ಮೂಲಕ ಹಿಂದೂಗಳಲ್ಲಿ ಒಗ್ಗಟ್ಟನ್ನು ಮೂಡಿಸಿದ್ದಾರೆ. Akhand Bharat ವಾಹಿನಿಯನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ ಹಾಗೂ ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗಾರಂಭ.